Welcome back to Snehaloka 86. ಹೇಗಿದ್ದೀರಾ ಎಲ್ಲರೂ? ಸಮ್ಮರ್ ಶುರುವಾಗಿದೆಯಲ್ಲ ಫ್ರೆಂಡ್ಸ್, ತುಂಬ ಸೆಕೆ ಅಲ್ಲ ನೋಡಿ. ಈ ಕಲ್ಲಂಗಡಿ ಹಣ್ಣನ್ನು ತಿಂತೀವಲ್ಲ ನಾವು, ಕಲ್ಲಂಗಡಿ ಹಣ್ಣು ತಿಂದಾಗ ಈ ವೈಟ್ ಭಾಗ ಇರುತ್ತೆ ನೋಡಿ, ಇದನ್ನು ಸಹ ಬಿಸಾಕ್ತೀವಿ. ಆದರೆ ನಾನಿವತ್ತು ಈ ಬಿಳಿ ಭಾಗವನ್ನು ಉಪಯೋಗಿಸ್ಕೊಂಡು ಇದರಿಂದ ಒಂದು ದೋಸೆನ ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಈ ದೋಸೆಗೆ ಏನೆಲ್ಲ ಪದಾರ್ಥಗಳು ಬೇಕು, ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಈ ದೋಸೆಗೆ ನಾನು ಈಗ 3 ಪಾವಿನಷ್ಟು ಅಕ್ಕಿನ 3 ಗಂಟೆ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಅರ್ಧ ಕಲ್ಲಂಗಡಿ ಹಣ್ಣಿನ ಬಿಳಿ ಭಾಗನ ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು 6 ಒಣಮೆಣಸಿನ್ಕಾಯಿ ಇದೆ, 3 ಸ್ಪೂನು ಕೊತ್ತಂಬರಿ ಬೀಜ, ಅರ್ಧ ಸ್ಪೂನ್ ಜೀರಿಗೆ, ಕರಿಬೇವಿನ ಸೊಪ್ಪು ಮತ್ತು ಒಂದು ಸಣ್ಣ ಬಟ್ಲಲ್ಲಿ ತೆಂಗಿನ ತುರಿ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಈಗ ಈ ದೋಸೆನ ಹೇಗೆ ಮಾಡೋದು ನೋಡ್ಕೊಳ್ಳೋಣ ಬನ್ನಿ. ಮತ್ತು ಫ್ರೆಂಡ್ಸ್, ಈ ದೋಸೆಗೆ ನಾವು ಉಪ್ಪು ತೊಗೊತೀವಿ ಮತ್ತು ಬೆಲ್ಲ. ಬೆಲ್ಲ ನಿಮಗೆ ಇಷ್ಟ ಆದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು. ಮೊದಲಿಗೆ ನಾವು ಇದೆಲ್ಲದನ್ನು ಮಿಶ್ರಣ ಮಾಡಿಕೊಂಡು ರುಬ್ಕೊಳ್ಳೋಣ ನುಣ್ಣಗೆ. ನೋಡಿ ಫ್ರೆಂಡ್ಸ್, ಈಗ ಹಿಟ್ಟು ರೆಡಿಯಾಗಿದೆ. ಇದು ನೀವು ರುಬ್ಕೊಳಾಗ ನೀರು ಹಾಕ್ಕೊಳಕ್ಕೆ ಹೋಗ್ಬಿಡಿ ಜಾಸ್ತಿ, ಅದು ಕಲ್ಲಂಗಡಿ ಹಣ್ಣಲ್ಲೇ ನೀರಿರುತ್ತಲ್ಲ ಸಿಪ್ಪೆನಲ್ಲಿ, ಹಾಗಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಇದು ಹಿಟ್ಟು ರುಬ್ಬಿದ ತಕ್ಷಣವೇ ಮಾಡ್ಬೋದು, ಅಥವಾ ನೀವು ಈಗ ರಾತ್ರಿ ರುಬ್ಬಿ ಬೆಳಗ್ಗೆ ಸಹ ಮಾಡ್ಕೊಬೋದು ಫ್ರೆಂಡ್ಸ್ ಇದನ್ನ. ಫ್ರೆಂಡ್ಸ್, ಈಗ ನಾನು ನಿನ್ನೆ ರಾತ್ರಿ ಹಿಟ್ಟು ರುಬ್ಬಿಟ್ಕೊಂಡಿರೋದು, ತಕ್ಷಣ ಮಾಡ್ಕೊಬೋದು. ನೀವು ರಾತ್ರಿ ರುಬ್ಬಿ ಬೆಳಗ್ಗೆ ಮಾಡಿದರೆ ದೋಸೆ ಚೆನ್ನಾಗಿ ಕಣ್ ಕಣ್ ಬರುತ್ತೆ. ಈಗ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಥರ ತೆಳು ಮಾಡ್ಕೊಬೋದು ಅಥವಾ ದಪ್ಪ ಸಹ ಮಾಡ್ಕೊಬೋದು ನೀವು. ನೀವು ಲೇಟಾಗಿ ತಿನ್ನಂಗಿದ್ರೆ ಸ್ವಲ್ಪ ದಪ್ಪನೇ ಮಾಡ್ಕೊಳ್ಳಿ, ತಕ್ಷಣ ಬಿಸಿ ತಿನ್ನಂಗಿದ್ರೆ ತೆಳು ಮಾಡ್ಕೊಳ್ಳಿ. ಈಗ ಫ್ರೆಂಡ್ಸ್, ಇದಾಗಿದೆ ನೋಡಿ. ನೀವು ಫುಲ್ ತೆಳ್ಳಗೆ ಅಗ್ಲ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ತೆಳುವಾಗಿ ಬರ್ತಾ ಇದೆ. ನೋಡಿ ಫ್ರೆಂಡ್ಸ್, ಈಗ ಕಲ್ಲಂಗಡಿ ಹಣ್ಣಿನ ದೋಸೆ ರೆಡಿಯಾಗಿದೆ. ನಿಮಗೆ ಈ ದೋಸೆ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ದಯವಿಟ್ಟು ನೀವು ಮನೇಲಿ ಟ್ರೈ ಮಾಡಿ ಇದನ್ನು. ನೋಡಿ ಹೇಗೆ ಬರುತ್ತೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಫ್ರೆಂಡ್ಸ್, ನಿಮಗೆ ಈ ದೋಸೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching friends.